ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಚವಳಿಕಾಯಿ ಪಲ್ಯ ಯಾವ ರೀತಿ ಮಾಡೋದಂತ ನೋಡೋಣ. ನಮ್ಮ ಕಡೆ ಬೌಚಿಕಾಯಿ ಚವಳಿಕಾಯಿ ಎರಡೂ ಅಂತಾರೆ. ಟೇಸ್ಟು ಭಾಳ ಚೆನ್ನಾಗಿರುತ್ತೆ. ನಾವು ಪ್ರತಿ ಸಲ ಏನು ಮಾಡ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಈ ರೀತಿ ಮಾಡ್ಕೊಂಡ್ರೆ ಪ್ರತಿಯೊಬ್ಬರಿಗೆ ಎಲ್ಲರಿಗೂ ಸೇರಿ ಇಷ್ಟನೂ ಆಕೈತೆ, ಅಷ್ಟು ರುಚಿನೂ ಆಕ್ಕದ. ಎಳೆಯುವ ಬೌಚಿಕಾಯಿ ತೊಗೋಬೇಕು, ಯಾಕಂದರೆ ನಮ್ಮ ಕಡೆ ಹೈಬ್ರಿಡು ಆಮೇಲೆ ಜವಾರಿ ಎರಡೂ ಸಿಗ್ತವೆ. ಹೈಬ್ರಿಡ್ ಎಳಕ್ಕೆ ಬರ್ತಾವಲ್ಲ, ಆ ರೀತಿ ತೊಗೊಳೋದು, ಕ್ಲೀನ್ ಮಾಡ್ಕೊಂಡು ಈ ರೀತಿ ಸಣ್ಣಾಗಿ ನಾವು ಬೌಚಿಕಾಯಿ ಕಟ್ ಮಾಡ್ಕೊಳ್ಳೋದು. ದಪ್ಪ ದಪ್ಪ ತೊಗೊಂಡ್ರೆ ಅದ್ರೊಳಗೆ ಟೇಸ್ಟಿ ಆಗಂಗಿಲ್ಲ. ಇದೇ ರೀತಿ ಸಣ್ಣಾಗಿ ತೊಗೊಂಡು ಸಣ್ಣಾಗೇನ ಕಟ್ ಮಾಡ್ಕೊಳ್ಳೋದು. ಕಡಾಯಿ ಒಳಗೆ ಎಣ್ಣೆ ಕಾಯಿಸ್ಕೊಳಕ್ಕೆ ಇಟ್ಟೇನಿ ರೀ. ಆಮೇಲೆ ಈ ಕಡೆ ಬೇಕಾಗಿದ್ದ ಎಲ್ಲ ತಯಾರಿ ಮಾಡ್ಕೊಂಡಿದ್ದೇನೆ. ಈ ಪಲ್ಯದ ಏನು ವಿಶೇಷ ಅಂದರೆ ಉದ್ದಿನಬೇಳೆ ಹಾಕಿ ಮಾಡೋದು. ಈ ಕಡೆ ಸಣ್ಣಾಗಿ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಉದ್ದಿನಬೇಳೆ ರೆಡಿ ಮಾಡ್ಕೊಂಡಿದ್ದೇನೆ. ಕಡಾಯಿ ಒಳಗೆ ಎಣ್ಣೆ ಕಾದಿದ್ರೊಳಗೆ ಫಸ್ಟಕ್ಕನ ನಾವು ಈ ಕಡೆ ಉದ್ದಿನಬೇಳೆ ಫ್ರೈ ಮಾಡ್ಕೊಳ್ಳೋದು. ಚಲೋ ತಂಗೆ ಸ್ವಲ್ಪ ಕೆಂಪೂರ್ಣ ಆಗುವವರೆಗೆ ಬೇಳೆ ಫ್ರೈ ಮಾಡ್ಕೊಂಡು ಅದ್ರೊಳಗೆ ಸ್ವಲ್ಪ ಕರಿಬೇವು, ಆಮೇಲೆ ಸಣ್ಣಂಗೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಕೆಂಪೂರ್ಣ ಆಗುವವರೆಗೆ ನಾವು ಫ್ರೈ ಮಾಡ್ಕೊಳ್ಳೋದು. ಈ ಕಡೆ ಈ ಪಲ್ಯ ಮಾಡಬೇಕಾದ್ರೆ ನಾವು ಜಾಸ್ತಿ ಏನು ಅದು ಇದು ಅಂತ ಮಸಾಲೆ ಏನೂ ಹಾಕೋದಿಲ್ಲ. ಇದು ಕೇರಳ ಸೈಡ್ ರೆಸಿಪಿ. ನಮ್ಮ ಸಿಸ್ಟ್ರ್ ಭಾಳ ಮಾಡ್ತಾಳೆ, ಅವಳ ಕೈಲಿನ ತಿಂದಿದ್ದ ರುಚಿ. ಮತ್ತು ಇದು ರೆಸಿಪಿ ಮಾಡಿದ್ದೂ ಅವಳೇ. ಈಗ ಅದಕ್ಕೆ ಬೇಕಾಗಿದ್ದಂಥ ಏನು ತಯಾರಿ ನೋಡೋಣ್ರಿ. ಮತ್ತು ನೆಕ್ಸ್ಟ್ ಕೇರಳ ಸೈಡ್ ಅಂದ್ರೆ ಹಸಿ ಕೊಬ್ಬರಿ ಬೇಕೇ ಬೇಕು. ಸ್ವಲ್ಪ ಹಸಿ ಕೊಬ್ಬರಿ ಸಣ್ಣಂಗೆ ಕಟ್ ಮಾಡಿ ಅದನ್ನ ಮಿಕ್ಸಿದಾಗ ಪೌಡ್ರ್ ಮಾಡ್ಕೊಳ್ಳೋದು. ಈಗ ನಮ್ಮ ಒಗ್ಗರಣೆ ರೆಡಿ ಆಯ್ತಲ್ಲ, ಆ ಒಗ್ಗರಣೆಗೆ ನಾವು ಸಣ್ಣಗೆ ಕಟ್ ಮಾಡಿದ್ದ ಬೌಚಿಕಾಯಿ ಅಂದರೆ ಚವಳಿಕಾಯಿ ಇದ್ರೊಳಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಸಣ್ಣಗೆ ಫಸ್ಟಕ್ಕೆ ಎಲ್ಲ ಮಿಕ್ಸ್ ಆಗುವಂಗೆ ಫ್ರೈ ಮಾಡ್ಕೊಳ್ಳೋದು. ಚಲೋ ತಂಗೆ ಹುರ್ಕೊಂಡು ಅದ್ರ ಮೇಲೆ ಮ್ಯಾಲೆ ಮುಚ್ಚಳ ಮುಚ್ಚಿ ಸ್ವಲ್ಪ ಮುಗುಳ್ಸಕ್ಕೆ ಬಿಡ್ಬೇಕು. ಹಂಗೆ ಒಂದು ಎರಡು ಮೂರು ಸಲ ಮಾಡಿ ಸ್ವಲ್ಪ ಪೂರ್ತಿ ಮೆತ್ತಗಾಗಿ ಬರ್ತಾವಲ್ಲ, ಆಮೇಲೆ ಅದಕ್ಕೆ ನಾವು ಮಸಾಲೆ ಹಾಕೋಣ. ಎಣ್ಣೆ ಒಳಗನ ಎಲ್ಲ ಪೂರ್ತಿ ಅದು ಉಮ್ಗೊಳಿಸಿ ಕುದ್ದಂಗೆ ಆಗ್ಬೇಕು, ಯಾಕಂದ್ರೆ ಇದಕ್ಕೆ ನೀರು ಹಾಕುವಂಗಿಲ್ಲ. ಈಗ ಇದಕ್ಕೆ ನಾವು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪಾಗಲಿ ಖಾರ ಆಗಲಿ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು ಚಲೋ ತಂಗೆ ಇನ್ನೊಂದು ಸಲ ಚಂದಂಗೆ ಫ್ರೈ ಮಾಡಿ ಮತ್ತು ಮ್ಯಾಲೆ ಮುಚ್ಚಳ ಮುಚ್ಚಿ ಇದಕ್ಕೆ ಸ್ವಲ್ಪ ಮತ್ತೊಂದು ಸಲ ಎಲ್ಲ ಮಸಾಲೆ ಒಳಗೆ ಹೋಗ್ಬೇಕಲ್ಲ, ಆ ರೀತಿ ಉಮ್ಗೊಳಿಸ್ಬೇಕು. ಎಲ್ಲ ಚಲೋ ತಂಗೆ ಕುದ್ದು ಬಂತೈತಲ್ಲ, ಆಮೇಲೆ ಇದಕ್ಕೆ ನಾವು ಕೊಬ್ಬರಿಯನ್ನು ಮಿಕ್ಸಿ ಒಳಗೆ ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ ಅದು ಇದ್ರೊಳಗೆ ಹಾಕ್ಕೊಂಡು ಮತ್ತೊಮ್ಮೆ ಚಲೋ ತಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಇದು ಪಲ್ಯ ನಾವು ಹಸಿ ಕೊಬ್ಬರಿ ಹಾಕ್ತೇವೆ, ಆಮೇಲೆ ಉದ್ದಿನಬೇಳೆ ಹಾಕ್ತೇವಲ್ಲ, ಅದರಿಂದನ ಭಾಳ ಚಲೋ ಟೇಸ್ಟ್ ಕೊಡ್ತೈತಿ. ತಿನ್ನುವಾಗ ಉದ್ದಿನಬೇಳೆ ಏನು ಬಾಯಾಗ ಬರ್ತಾವಲ್ಲ ಅದ್ರ ಟೇಸ್ಟ್ನ ಬೇರೆ ಇರ್ತದೆ. ಈ ಕಡೆ ಪಲ್ಯ ಎಲ್ಲ ರೆಡಿ ಆಯ್ತು ನೋಡಿರಿ. ಅದ್ರೊಳಗೆ ಲಾಸ್ಟಕ್ಕೆ ನಾವು ಕೊತ್ತಂಬರಿ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡೆವು. ಎಲ್ಲ ಹಾಕಿದ ಕೂಡಲೇ ಲಾಸ್ಟ್ ಇನ್ನೊಂದು ಸಲ ಬ್ಯಾಲ ಮುಚ್ಚಳ ಮುಚ್ಚಿ ಉಮ್ಗೊಳಿಸಿದ್ರೆ ನಮ್ಮ ಪಲ್ಯ ರೆಡಿ ಆಯ್ತು. ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನದ ಜೊತೆ, ಆಮೇಲೆ ಹಂಗನ ನಾವು ತಿನ್ಕೋಬೋದು. ಈ ರೆಸಿಪಿ ಹೆಂಗೆ ಅನಿಸ್ತಂತ ನಕ್ಕೆ ಕಮೆಂಟ್ ಮಾಡಿ ಹೇಳ್ರಿ. Like, share, subscribe. Thank you.